ಹಾಯ್, ನಮಸ್ಕಾರ ಎಲ್ರಿಗೂ, welcome to U T V. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬನ್ನಿ. NinnaJoteNannaKateSerial ನೋಡ್ಕೊಂಡು ಬರೋಣ. ಸಂಚಿಕೆ ಶುರುವಾಗಿದೆ ಅಜಿತಿನ. ಇವನು ಭೂಮಿ ಜೊತೆ ಮಾತಾಡ್ತಾ ಅವಳಿಗೆ ಇಷ್ಟವಾದ ತಿಂಡಿ, ಇಷ್ಟವಾದ ಜಾಗ ಎಲ್ಲ ಕೇಳಿ ಡೀಟೇಲ್ಸ್ ಕಲೆಕ್ಟ್ ಮಾಡ್ತಾನೆ. ಭೂಮಿ ಇದನ್ನ ನೋಡಿ, ಯಾಕೆ ಸಾಹೇಬ್ರೆ ಇಷ್ಟೆಲ್ಲ ಕೇಳ್ತಾ ಇದ್ದೀರಾ ಅಂತಾಳೆ. ನನಗೆ ಪಾನಿಪುರಿ ಅಂದ್ರೆ ತುಂಬ ಇಷ್ಟ, ನೀವು ನನಗೆ ಪಾನಿಪುರಿ ಕೊಡಿಸ್ಲೇಬೇಕು. ಆದರೆ ನೋಡ್ತೀನಿ, ನಿಮ್ಗೆ ಇರೋದೇ ಬರೀ ಮೂರು ಗಂಟೆ ಟೈಮು, ಅಷ್ಟರಲ್ಲಿ ಏನು ಕೊಡಿಸ್ತೀರಾ, ಎಲ್ಲಿಗೆ ಸುತ್ತಾಡಿಸ್ತೀರಾ ಅಂತ ಚಾಲೆಂಜ್ ಮಾಡ್ತಾಳೆ. ಜೊತೆಗೆ ನಾನು ಕೇಳಿದ್ದನ್ನೆಲ್ಲ ಕೊಡ್ಸೋಕ್ಕಾಗಲ್ಲ ಅಂತ ಗೊತ್ತು ಅಂತಾನೂ ಹೇಳ್ತಾಳೆ. ಆಮೇಲೆ ಇದನ್ನು ಫ್ಯಾನ್ಸ್ ಕಾಯ್ತಾ ಇರ್ತಾರೆ, ಟೀ ಮಾಡೋಕ್ಕೆ ಹೊರಡ್ತೀನಿ ಅಂತ ಅಲ್ಲಿ ಭೂಮಿ ಅಲ್ಲಿಂದ ಹೊರಟೆ ಬಿಡ್ತಾಳೆ. ಭೂಮಿ ಹೋದ ತಕ್ಷಣ ಅಜಿತ್, ಅಬ್ಬಾ ಈ ಬಾಯಿ ಪಡ್ಕಿ ಸ್ಟೇಷನ್ ಬಂದು ಹೋದ್ರೆ ಮಳೆ ಬಂದು ನಿಂತಂಗೆ ಫೀಲ್ ಆಗುತ್ತೆ ಸತ್ಯಣ್ಣ ಅಂತ ಹೇಳ್ತಾರೆ. ಈಗ ನಿಂಗೂ ನನಗೆ ಒಂದು ಸಹಾಯ ಮಾಡಲೇಬೇಕು ಅಂತ ಸತ್ಯಣ್ಣನಿಗೆ ಹೇಳ್ತಾರೆ. ಏನದು? ಏನೇನೋ ಅರೇಂಜ್ಮೆಂಟ್ ಮಾಡಬೇಕು ಅಂತ ಡೀಟೇಲ್ಸ್ನ ಕೊಡ್ತೀನಿ ಅಂತ ಹೇಳ್ತಾರೆ. ಅಲ್ಲಿಗೆ ಸತ್ಯಣ್ಣ ಹೊರಡ್ತಾರೆ. ಅಂದರೆ ಭೂಮಿನ ಡಿನ್ನರ್ ಕರ್ಕೊಂಡು ಹೋಗೋಕ್ಕೆ ಎಲ್ಲ ರೆಡಿ ಮಾಡ್ತಾನೆ ಅನ್ನೋದು ಕ್ಲಿಯರ್ ಆಗುತ್ತೆ. ಅಜಿತ್ ಮತ್ತೆ ಭೂಮಿ ಮನೆ ಹತ್ರ ಬರ್ತಾರೆ. ಅಜಿತ್, ಬೇಗ ಹೋಗಿ ರೆಡಿಯಾಗು, ನಾವು ಸಂಜೆ ಮನೆಯಲ್ಲಿ ಊಟಕ್ಕಿರಲ್ಲ, ನಾನು ಅಮ್ಮನ ಹತ್ರ ಹೋಗಿ ಹೇಳ್ತೀನಿ ಅಂದಾಗ ಭೂಮಿ, ಬೇಡ ಸಾಹೇಬ್ರೆ, ನೀವು ರೆಡಿಯಾಗಿ ಬನ್ನಿ, ನಾನು ಹೋಗಿ ಅತ್ತೆ ಹತ್ರ ಮಾತಾಡಿ ಹೇಳ್ತೀನಿ ಅಂತ ಅಜಿತ್ನ ರೂಮಿಗೆ ಕಳಿಸ್ತಾಳೆ. ಆಗ ದೇವಯಾನಿ ಬಂದು, ಎಲ್ಲಿಗೋ ಹೋಗ್ತಿದ್ದೀರಾ ಅಂತ ಕೇಳ್ತಾಳೆ. ಆಗ ಭೂಮಿ, ಸಾಹೇಬ್ರು ನನ್ನನ್ನು ಸ್ಪೆಷಲ್ ಆಗಿ ಡಿನ್ನರ್ಗೆ ಕರ್ಕೊಂಡು ಹೋಗ್ತಿದ್ದಾರೆ, ನನಗೆ ಟ್ರೀಟ್ ಕೊಡಿಸ್ತಿದ್ದಾರೆ ಅಂತ ಹೇಳ್ತಾಳೆ. ಆಗ ತಕ್ಷಣ, ಓ ಹೌದಾ, ಓಕೆ ಓಕೆ, ತುಂಬ ಖುಷಿ ಆಯಿತು, ನೀ ಹೋಗ್ತಿರ್ಬೇಕಾದ್ರೆ ನಿನಗೆ ನಾನೇ ರೆಡಿ ಮಾಡ್ತೀನಿ ಅಂತ ಹೇಳ್ತಾಳೆ. ಆಮೇಲೆ ನನ್ನ ಹತ್ರ ಹತ್ರ ಹೇಳ್ತೀನಿ ಅಂದಾಗ, ಓ ಸಂಗೀತ ಮಲ್ಗೋ ಹೋಗಿದ್ದಾಳೆ, ಅವಳಿಗೆ ಡಿಸ್ಟರ್ಬ್ ಮಾಡಬೇಡ, ನೀನು ಹೋಗು, ನಾನು ನಿಮ್ಮಿಬ್ಬರನ್ನ ಹೊರಗಡೆ ಕಳ್ಸೋಕೆ ಎಲ್ಲ ತಯಾರಿನ ಮಾಡ್ತೀನಿ ಅಂತ ಭೂಮಿನ ಕಳಿಸ್ಬಿಡ್ತಾಳೆ. ಆದರೆ ದೇವಯಾನಿ ಮನಸ್ಸಲ್ಲಿ ಬೇರೆ ಪ್ಲ್ಯಾನ್ ಇರುತ್ತೆ. ನನ್ನ ಮಗಳಿಗೆ ಕಷ್ಟ ಕೊಟ್ಟು ನೀನು ನಿನ್ನ ನಿನ್ನ ಗಂಡನ ಜೊತೆ ಜಾಲಿಯಾಗಿ ಹೋಗ್ತೀಯಾ, ನಾನು ಬಿಡಲ್ಲ ಕಣೆ ಅಂತ ಅಂದ್ಕೊಂಡು ಸಂಗೀತ ಹತ್ರ ಹೋಗಿ ಒಂದು ಅವಳ ತಲೆಯಲ್ಲಿರೋ ಪ್ಲ್ಯಾನ್ನ ಎಕ್ಸಿಕ್ಯೂಟ್ ಮಾಡ್ತಾನೆ. ನಮ್ಮ ಅಜ್ಜಿ ಮೊದಲಿನ ಥರ ಆಗೋಕೆ ಕಾರಣ ಭೂಮಿನೇ ಅಲ್ವಾ, ಅವಳಿಗೊಂದು ಸ್ಪೆಷಲ್ ಆಗಿ ಟ್ರೀಟ್ ಕೊಡೋಣ ಅಂತ, ಸ್ಪೆಷಲ್ ಆಗಿ thanks ಹೇಳೋಣ ಅಂತ ಹೇಳ್ತಾಳೆ. ಆಗ ಸಂಗೀತ ಈಗಾಗಲೇ ತುಂಬ ಸಲ ಹೇಳಿದ್ದೀನಿ ಅಂದಾಗ ದೇವಯಾನಿ ಅದನ್ನು ಅದನ್ನು ನಾನೇ ಪ್ಲ್ಯಾನ್ ಮಾಡಿದ್ದೀನಿ ಅಂತ ಅಜಿತ್ ಹತ್ರ ಹೇಳ್ಬೇಡ, ಯಾಕಂದರೆ ಅವಳು ಅವನು ಯಾವಾಗಲೂ ನನ್ನನ್ನು ಸ ಭೂಮಿ ವಿಚಾರದಲ್ಲಿ ತಪ್ಪಾಗಿ ಅರ್ಥ ಮಾಡ್ಕೋತಾನೆ, ನೀನೇ ಪ್ಲ್ಯಾನ್ ಮಾಡಿರೋ ಥರ ಹೇಳು ಸಂಗೀತ ಅಂತ ಹೇಳ್ತಾಳೆ. ಆಗ ಈ ಐಡಿಯಾನೆಲ್ಲ ಅವಳಿಗೆ ಹಾಕಿ ಅಲ್ಲಿಂದ ಹೊರಡ್ತಾಳೆ.
ಆಮೇಲೆ ಸಂಗೀತ, ಅಜ್ಜಿ, ಶ್ರವಣ್ ಎಲ್ಲ ಮಾತಾಡ್ತಾ ನಿಂತಿರೋ ಜಾಗಕ್ಕೆ ನಚ್ಚಿ ಓಡ್ಕೊಂಡು ಬರ್ತಾರೆ. ಎಲ್ಲರೂ ನಚ್ಚಿನ ನೋಡಿ ತುಂಬ ಖುಷಿ ಪಡ್ತಾರೆ. ಆಗ ಸಂಗೀತ, ನಮ್ಮ ಮನೆಯಿಂದ ಎಲ್ಲ ಕಷ್ಟ ದೂರ ಆಗಿದೆ, ಎಲ್ರ ಮನಸ್ಸಲ್ಲೂ ನಗು ತುಂಬಿದೆ, ಇದಕ್ಕೆಲ್ಲ ಕಾರಣ ನಮ್ಮ ಭೂಮಿ. ಅವಳಿಗೆ ಎಷ್ಟೊಂದು ಸ್ಪೆಷಲ್ ಆಗಿ thanks ಹೇಳಿದ್ರು ಕಮ್ಮಿನೇ, ಇವತ್ತು ಟ್ರೀಟ್ ಕೊಡೋಣ ಅಂತ ವಿಷಯವನ್ನ ಪ್ರಸ್ತಾಪಿಸ್ತಾಳೆ. ಅದೇ ಟೈಮ್ಗೆ ಭೂಮಿ ಮತ್ತು ಅಜಿತ್ ಅಲ್ಲಿಗೆ ಬರ್ತಾರೆ. ಅಜಿತ್ ಭೂಮಿಗೆ ಹೋಗಿ ಅಮ್ಮನ ಹತ್ರ ಮಾತಾಡುವಂತ ಒತ್ತಾಯ ಮಾಡ್ತಾನೆ. ಭೂಮಿಗೆ ಸುಮ್ಮನಿದ್ದಾಗ ಅಜಿತ್ಗೆ ಕೋಪ ಬರುತ್ತೆ. ಅತ್ತೆ ಹತ್ರ ಹೋಗಿ ಮಾತಾಡಬೇಕು ಅಂದಾಗ ಸಂಗೀತ ಅವರು ಒಂದು ವಿಚಾರ ಹೇಳ್ತಾರೆ. ಇಲ್ಲ ಭೂಮಿ, ನಾನೇ ಒಂದು ನಿನ್ನ ಹತ್ರ ಮಾತಾಡಬೇಕು ಅಂದ್ಕೊಂಡಿದ್ದೆ ಅಂತ ಹೇಳ್ತಾರೆ. ಆ ಈ ಗೊಂದಲದಲ್ಲಿ ದೇವಯಾನಿ ಸೈಲೆಂಟ್ ಆಗಿ ಅಪ್ಪುಗೆ ಫೋನ್ ಮಾಡ್ತೀನಿ ಅಂತ ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ಸಂಗೀತ ಮಾತು ಮುಂದುವರಿಸಿ, ಭೂಮಿ, ನೀನು ಮನೆಗೆ ಬಂದಮೇಲೆ ನಾವು ಬೆಳದಿಂಗಳು ಊಟ ಮಾಡೇ ಇಲ್ಲ. ಇವತ್ತು ನಾನೇ ನನ್ನ ಕೈಯಾರ ನಿಮ್ಮೆಲ್ರಿಗೂ ಊಟ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿನಗೆ ನಿಂಗೆ ಇಷ್ಟ ಆಗೋ ಅಡುಗೆನೆಲ್ಲ ಮಾಡಿ ಇವತ್ತು ಊಟಕ್ಕೆ ಮಾ ಊಟ ಬಡಿಸ್ತೀನಿ ಅಂತ ಹೇಳ್ತಾಳೆ. ಆಗ ಅಜ್ಜಿ, ನೋಡಮ್ಮ ಭೂಮಿ, ಭೂಮಿ ಇದ್ರೂ ನಿನ್ನ ಗಂಡ ಇರೋದಿಲ್ಲ, ಅರ್ಜೆಂಟಾಗಿ ಕಾಲ್ ಬಂತು ಅಂತ ಎದ್ದು ಓಡ್ ಹೋಗ್ತಾನೆ, ಈ ಸಲ ಹಾಗಾಗಬಾರ್ದು ಅಂತ ಹೇಳ್ತಾರೆ. ನಚ್ಚಿ ಕೂಡ ಅದಕ್ಕೆ ನಿಮಗೆ thanks ಹೇಳೋಕೆ ಇದು ಸಹ ಒಳ್ಳೆ ದಾರಿ, ನಾನು ನಿಮಗೆ ಇಷ್ಟ ಆಗೋ ಡಿಶ್ನ ಮಾಡ್ತೀನಿ ಅಂತ ಹೇಳ್ತಾನೆ. ಆಮೇಲೆ ಸಂಗೀತ ಅವರು, ಭೂಮಿ ನೀನೇನೋ ಹೇಳಬೇಕು ಅಂತಿದ್ಯಲ್ಲ ಹೇಳು ಅಂತ ಅಂದಾಗ, ಅಯ್ಯೋ ಅತ್ತೆ ಏನಿಲ್ಲ, ಬೆಳದಿಂಗಳ ಊಟಕ್ಕೆ ನಾನು ಸಾಹೇಬ್ರು ಇಬ್ಬರು ಇರ್ತೀವಿ, ಗ್ಯಾರಂಟಿ ಕೊಡ್ತೀನಿ ಅಂತ ಹೇಳ್ತಾಳೆ. ಭೂಮಿ ಮಾತು ಕೇಳಿ ಅಜಿತ್ ಫುಲ್ ಕೋಪ ಕೊಡ್ತಾನೆ. ಇದಾ ನೀನು ಅಮ್ಮನ ಹತ್ರ ಹೇಳೋ ರೀತಿ, ನಾನು ಪ್ಲಾನ್ ಮಾಡಿರೋದೆಲ್ಲ ಫ್ಲಾಪ್ ಆಗತ್ತೆ ನೋಡು, ಹೀಗೆಲ್ಲ ಮಾಡಬೇಡ ಅಂತ ಕೋಪಗೊಳ್ತಾನೆ. ಅಜಿತ್ ಕೋಪದಿಂದಲೇ ಅಡುಗೆ ಮನೆಗೆ ಬಂದು ಅಮ್ಮನಿಗೆ ಬೆಣ್ಣೆ ಹಚ್ಚೋ ಕೆಲಸ ಮಾಡ್ತಾನೆ. ಅಮ್ಮ, ನೀನು ನನ್ನ ಎಷ್ಟು ಪ್ರೀತಿ ಮಾಡ್ತೀಯಾ ಹೇಳು ಅಂತ ಕೇಳ್ತಾನೆ. ಚಂದ್ರ ಮನೆಗೆ ಯಾವಾಗಲೂ ಬರ್ತಾನೆ ಇರ್ತಾನೆ. ಅಂದರೆ ನೀನು ಯಾಕೆ ಇವತ್ತು ಅಪ್ಪನ ಕರ್ಕೊಂಡು ಹೋಗಿ ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡಬಾರ್ದು ಅಂತ ಐಡಿಯಾ ಕೊಡ್ತಾನೆ. ಆಗ ಸಂಗೀತ ಅವರು, ನೀನು ಏನು ಹೇಳ್ತಿದೀಯಾ, ಮೊಮ್ಮಕ್ಕಳನ್ನ ಆಡ್ಸೋ ಟೈಮ್ನಲ್ಲಿ ಅಪ್ಪನ ಜೊತೆ ಹೋಗ್ಬೇಕಂತ, ಹೋಗೋ ಇಲ್ಲನ, ಇಲ್ಲಾಂದ್ರೆ ಏಟ್ ಕೊಟ್ಬಿಡ್ತೀನಿ ಅಂತ ಹೇಳ್ತಾರೆ. ಅಜಿತ್ ಕೋಪದಿಂದ ಭೂಮಿ ಕೈ ಹಿಡಿದು ಹೊರಗಡೆ ಬರ್ತಾರೆ. ಏನು ಅಮ್ಮನ ಹೇಳೋ ರೀತಿನ ಇದು, ನಾನು ಬಿಡಲ್ಲ, ಅವ್ರ ಕಣ್ ತಪ್ಪಿಸಿ ಆದರೂ ನಿನ್ನನ್ನು ಕರ್ಕೊಂಡು ಹೋಗ್ತೀನಿ ಅಂದಾಗ ಭೂಮಿ, ಸಾಹೇಬ್ರೆ ನನ್ನನ್ನು ಏನು ಅಂದ್ಕೊಂಡಿದ್ದೀರಾ, ನಾನು ನಿಮ್ಮನ್ನ ಕಾಂಟ್ಯಾಕ್ಟ್ ಮದುವೆ ಆಗಿರೋದು, ನಾನೇನು ನಿಮ್ಮ ನಿಜವಾದ ಹೆಂಡತಿ ಅಲ್ಲ, ಯಾಕೆ ಈ ಈ ರೀತಿ ಎಲ್ಲ ಮಾತಾಡ್ತಿದ್ದೀರಾ, ಇಷ್ಟು ದಿನ ಇಲ್ಲದ್ದು ಇವತ್ತು ಯಾಕೆ ಇಷ್ಟೊಂದು ಹಠ ಮಾಡ್ತಿದ್ದೀರಾ ಅಂತ ಕೇಳ್ತಾಳೆ. ಆಗ ಅಜಿತ್, ನನಗೇನೋ ಗೊತ್ತಿಲ್ಲ, ನಾನೆಲ್ಲ ವ್ಯವಸ್ಥೆ ಮಾಡಿದ್ದೀನಿ, ನೀನು ನನ್ನ ಜೊತೆ ಊಟಕ್ಕೆ ಬರಲೇಬೇಕು, ಇವಾಗ ಏನೇ ಏನೇ ಹೇಳ್ತೀಯಾ ನನಗೆ ಗೊತ್ತಿಲ್ಲ.
ನಾನೇ ಅಮ್ಮನ ಹತ್ರ ಹೋಗಿ ಹೇಳ್ತೀನಿ, ಇಲ್ಲ ನೀನೇ ಹೇಳು, ಅದನ್ನ ನನ್ನ ಮೇಲೆ ಎತ್ತಾಕು, ಪರವಾಗಿಲ್ಲ, ಒಟ್ಟಿನಲ್ಲಿ ನೀನು ಬರ್ಬೇಕಷ್ಟೇ ಅಂತ ಆರ್ಡರ್ ಮಾಡ್ತಾನೆ. ಬೇಡ ಸಾ ಬೇಡ ಸಾಹೇಬ್ರೆ, ನಾನೇ ಹೋಗಿ ಅತ್ತೆ ಹತ್ರ ಮಾತಾಡ್ತೀನಿ, ಕನ್ವಿನ್ಸ್ ಮಾಡ್ತೀನಿ ಅಂತ ಹೇಳ್ತಾನೆ. ದೇವಯಾನಿ ಇದನ್ನೆಲ್ಲ ಕದ್ದು ಕೇಳಿಸ್ಕೊಳ್ತಾ ಇರ್ತಾಳೆ. ಹೌದಾ, ನಿನ್ ಹೆಂಡ್ತಿನ ನೀನು ಕರ್ಕೊಂಡು ಹೋಗ್ತೀಯಾ, ಅದೇ ಹೇಗೆ ಕರ್ಕೊಂಡು ಹೋಗ್ತೀಯಾ ನಾನು ನೋಡ್ತೀನಿ ಅಂದ ಮತ್ತೆ ಏನಾದರೂ ಪ್ಲ್ಯಾನ್ ಮಾಡ್ತಿರ್ತಾಳೆ. ಅಷ್ಟರಲ್ಲೇ ಅಪೇಕ್ಷಾ ದೊಡ್ಡ ಲಗೇಜ್ನ ಎತ್ಕೊಂಡು ಮನೆಗೆ ಬರ್ತಾಳೆ. ಆಗ ನಚ್ಚಿ ಬಂದು ಹಗ್ ಮಾಡ್ತಾನೆ. ಏನಿದು, ಜಸ್ಟ್ ಮೂನ್ಲೈಟ್ ಡಿನ್ನರ್ ಬಾ ಅಂತ ಅಂದರೆ ಇಷ್ಟೊಂದು ಲಗೇಜ್ ತೊಗೊಂಡು ಬಂದಿದೀಯಾ ಅಂತ ಕೇಳಿದ ತಕ್ಷಣ, ಇದು ನಮ್ಮ ಅಜ್ಜಿ ಮನೆ, ಯಾವಾಗ ಬೇಕಾದರೂ ಬರ್ತೀನಿ, ಕೇಳೋಕೆ ನೀನು ಯಾರು ಅಂತ ಮತ್ತೆ ಕೇಳ್ತಾರೆ. ಆಗ ನಚ್ಚಿ, ನೀನಿಲ್ಲಿದ್ರೆ ಅಲ್ಲಿ ಪಾಪನ ಜೊತೆ ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡೋರು ಯಾರೇ ಅಂತ ಕೇಳ್ತಾನೆ. ಆಗ ದೇವಯಾನಿ, ಏನೋ ತರಲೆ ಮಾಡ್ತೀಯಾ ಅಂತ ಬೈತಾಳೆ. ನಚ್ಚಿಗೆ ಫೋನ್ ಬರುತ್ತೆ, ಅವನು ಅಲ್ಲಿಂದ ಹೋಗ್ತಾನೆ. ಅಪೇಕ್ಷಾ ದೇವಯಾನಿನ ಕೇಳ್ತಾಳೆ. ಆಗ ದೇವಯಾನಿ ಅಜಿತ್ ಮತ್ತೆ ಭೂಮಿ ರೊಮ್ಯಾಂಟಿಕ್ ಡಿನ್ನರ್ಗೆ ಹೋಗೋಕೆ ಪ್ಲಾನ್ ಮಾಡ್ತಿದ್ದಾರೆ, ಈ ವಿಷಯ ತಿಳ್ ಅವಳಿಂದ ತಿಳ್ಕೊಳ್ತಾಳೆ. ಅವಳನ್ನ ಆಚೆ ಕಡೆ ಕರ್ಕೊಂಡು ಹೋಗಿ ರೊಮ್ಯಾಂಟಿಕ್ ಡಿನ್ನರ್ ಮಾಡಬೇಕು ಅಂತ ಅನ್ಕೊಂಡಿದ್ದಾನ, ಮಾಡ್ತೀನಿ ಇರು ಅಂತ ಹೇಳಿ ಪಲ್ಲವಿನ ಕರೆದು ತನ್ನ ಲಗೇಜ್ನ ತೊಗೊಂಡು ಹೋಗೋಕ್ಕೆ ಹೇಳ್ತಾಳೆ. ದೇವಯಾನಿ, ಅಪ್ಪ ನನ್ನ ಟೈಮು ಒನ್. ಆಗ ದೇವಯಾನಿ, ಅಬ್ಬ ನನ್ನ ತಲೆನೋವನ್ನ ಇವಳಿಗೆ ಕ್ಯಾನ್ಸಲ್ ಮಾಡಿದ್ದೀನಿ, ಇವಾಗ ಇಲ್ಲಿ ನಡೆಯೋ ಡ್ರಾಮಾನ ಆರಾಮಾಗಿ ನಿಂತ್ಕೊಂಡು ನೋಡೋದಷ್ಟೇ ಅಂತ ಖುಷಿ ಪಡ್ತಾ ಇರ್ತಾಳೆ. ಅಡುಗೆ ಮನೆಯಲ್ಲಿ ನಚ್ಚಿ ಸಂಗೀತ ಜೊತೆ ಸೇರಿ ಬಿರಿಯಾನಿ ಮಾಡ್ತಾನೆ ಮಾಡ್ತಾ ನಿಂತಿರ್ತಾನೆ. ಆಗ ಅಪೇಕ್ಷಾ, ಆ ಭೂಮಿ ನನಗೆ ತುಂಬ ಖುಷಿ ಆಗ್ತಿದೆ, ನನ್ನ ತಮ್ಮ ಕ್ಯೂರ್ ಆಗೋಕ್ಕೆ ನೀನೇ ಕಾರಣ ಅಲ್ವಾ, ಓಕೆ ನಾನು ನಿನಗೆ ಕೇಕ್ ಮಾಡ್ಲಾ, ಕೇಕ್ ತಿನ್ನಿಸಿ ನಮ್ಮಿಬ್ಬರ ದ್ವೇಷನ ದೂರ ಮಾಡ್ಕೊಳ್ಳೋಣ ಅಂತ ಹೇಳ್ತಾರೆ. ಭೂಮಿ ಇದನ್ನು ಕೇಳಿ, ಅಯ್ಯೋ ಇನ್ನು ನಾನು ನಿಮ್ಮನ್ನ ಯಾವತ್ತೂ ದ್ವೇಷ ಮಾಡಿಲ್ಲ, ನೀವು ಕೂಡ ನಮ್ಮವರೇ ಅಂತ ಹೇಳಿದಾಗ ಮನೆಯವ್ರಿಗೆಲ್ರಿಗೂ ತುಂಬ ಖುಷಿ ಆಗುತ್ತೆ. ಅಷ್ಟರಲ್ಲಿ ಶ್ರವಣ್ ಬಾಳೆಕಾಯಿ ಬಾಳೆಕಾಯಿನ ತಂದು ಚಿಪ್ಸ್ ಮಾಡೋಕ್ಕೆ ಬಾಳೆಕಾಯಿ ತೊಗೊಂಡು ಬರ್ತಾರೆ. ಆಮೇಲೆ ಭೂಮಿ ಹತ್ರ ಬಂದು, ಭೂಮಿ ನೀನು ಈ ಮನೆಗೆ ಸೊಸೆಯಾಗಿ ಬಂದಾಗ ನಿನ್ನನ್ನು ಯಾರೂ ಒಪ್ಕೊಂಡಿರಲಿಲ್ಲ, ಇವಾಗ ನೋಡು ನಿನ್ ಕೊಣಕ್ಕೆ ಎಲ್ಲರೂ ನಿನ್ನನ್ನು ಒಪ್ಕೊಂಡು ಪ್ರೀತಿ ತೋರಿಸ್ತಾ ಇದ್ದಾರೆ, ನೀನು ನನ್ನ ಅಪ್ಪ ಅಂತ ಬಾಯಿ ತುಂಬ ಕರೀತೀಯ, ಇವತ್ತಿಂದ ನೀನೇ ನನ್ನ ಮಗಳು ಮನಸ್ವಿನಿ, ಇನ್ನು ಮುಂದೆ ನನ್ನ ಪ್ರೀತಿ ನಿನಗೆ ಸಿಕ್ಕೇ ಸಿಗುತ್ತೆ ಭೂಮಿ ಅಂತ ಹೇಳಿ ಮನ್ಸಾರೆ ಒಪ್ಕೊಳ್ತಾರೆ. ಈ ಮಾತನ್ನ ಕೇಳಿ ಭೂಮಿ ಕಣ್ಣಲ್ಲಿ ನೀರು ಬರುತ್ತೆ, ತುಂಬ ಖುಷಿ ಪಡ್ತಾಳೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗುತ್ತೆ. ದಯವಿಟ್ಟು ಈ ಒಂದು ವಿಡಿಯೋ ಇಷ್ಟ ಅಂದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you so much. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. Bye, take care.